ನೀವಾಗಲೇ ಹೇಳ್ತಾ ಇದ್ರಿ, ಬೇರೆ ಹಾಸ್ಪಿಟಲ್ಗಿಂತ ಹೋಮಿಯೋ ಕೇರಲ್ಲಿ ನಾವು ವಿಭಿನ್ನವಾಗಿ ಟ್ರೀಟ್ಮೆಂಟನ್ನು ಕೊಡ್ತೀರಾ ಅಂತ ಹೇಳಿ. ಸೊ ಅದ್ರ ಬಗ್ಗೆನೇ ಹೇಳೋದಾದ್ರೆ ಏನು ಹೇಳ್ತೀರಾ?
ಇವಾಗ ವಿಭಿನ್ನವಾಗಿ ಅಂದರೆ ಅದೇ ನಮ್ಮ ಮೆಡಿಸಿನ್ಸ್ ಪಾರ್ಟಿಗೆ ಬಂದರೆ ನಮ್ಮದು ಮೆಡಿಸಿನ್ ಕೂಡ ಅಷ್ಟು ಡಿಫ್ರೆಂಟ್ ಆಗಿರುತ್ತೆ. ಹೇಗೆ ಅಂದರೆ ನಮ್ಮ ಮೆಡಿಸಿನ್ಸ್ ಬಂದು ತುಂಬ ನ್ಯಾಚುರಲ್ ಆಗಿ ಇರುವ ಮೆಡಿಸಿನ್ಸ್ನ ನಾವು ಕೊಡ್ತಾ ಇರ್ತೀವಿ. ಆಮೇಲೆ ಮೆಡಿಸಿನ್ಸ್ ಎಲ್ಲ ನಾವು ಪೊಟೆಂಟೈಸ್ಡ್ ಫಾರ್ಮಲ್ಲಿ ಇರುತ್ತೆ. ಸೊ ಅದಕ್ಕೆ ಅದಷ್ಟು ಕ್ರೂಡ್ ಫಾರ್ಮ್ ಆಗಿ ನಿಮಗೆ ಸಿಗಲ್ಲ. ಸೊ ಅದರಲ್ಲಿ ಮೆಡಿಸಿನ್ಸಲ್ಲಿ ಕ್ವಾಲಿಟಿ ವೈಸ್ ಬಂದು ತುಂಬ ಜಾಸ್ತಿ ಆಗಿರುತ್ತೆ, ಕ್ವಾಂಟಿಟಿ ವೈಸ್ ನೋಡಿದರೆ ತುಂಬ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಮೆಡಿಸಿನ್ಸಿಂದ ನಿಮಗೆ ಸೈಡ್ ಎಫೆಕ್ಟ್ಸ್ ಆಗಲಿ ಅಥವಾ ಮೆಡಿಸಿನ್ಸಿಂದ ನಿಮಗೆ ಕೆಲವರು ಮೆಡಿಸಿನ್ಸ್ ತಿಂದಾಗ ತುಂಬ ಸೆಡೇಷನ್ ಆಗುತ್ತೆ ಅಂತ ಕನ್ವೆನ್ಷನಲ್ ವೇ ಆಫ್ ಟ್ರೀಟ್ಮೆಂಟಲ್ಲಿ ಜಾಸ್ತಿ ಮೆಡಿಸಿನ್ಸ್ ತಿಂದಾಗ ಒಂಥರ ಟಯರ್ಡ್ ಅನಿಸುತ್ತೆ, ಏನೂ ಮಾಡಲಿಕ್ಕೆ ಆಗಲ್ಲ ಅಂತ ಒಂದು ರೀತಿ. ಸೊ ನಮ್ಮ ಮೆಡಿಸಿನ್ಸಲ್ಲಿ ಆ ರೀತಿ ಇರೋ ಯಾವ ರೀತಿಯಲ್ಲಿರೋ ಸೈಡ್ ಎಫೆಕ್ಟ್ಸ್ ಇರಲ್ಲ, ಕಂಪ್ಲೀಟಾಗಿ ಪ್ಯೂರ್ ಆಗಿರೋ ಮೆಡಿಸಿನ್ಸನ್ನ ನಾವು ಕೊಡ್ತಾ ಇರ್ತೀವಿ. ಸೊ ಅದಕ್ಕೆ ನಿಮಗೆ ಅಷ್ಟು ಜಾಸ್ತಿ ಆಗಿರುವಂಥ ಹೆಲ್ತ್ ಅಡ್ವರ್ಸ್ ಎಫೆಕ್ಟ್ಸ್ ಯಾವುದು ಅಂತ ಬರಲ್ಲ.
ಯಾವುದಾದ್ರೂ ಒಂದು ಸಿಂಪ್ಟಮ್ಸ್ ಇಲ್ಲದೇನೆ ಅದು ಬರುವಂತಹ ಚಾನ್ಸಸ್ ಇದೆಯಾ ಸಂಧಿವಾತ ಅಂತ? ಅಂದರೆ ಅವ್ರಿಗೆ ಗೊತ್ತಾಗ್ದೇನೆ?
ಇವಾಗ ಅದೇ ರುಮ್ಯಾಟೋಯ್ಡ್ ಆರ್ಥ್ರೈಟಿಸ್ ಬಂದಾಗ ಹೆಂಗಾಗುತ್ತೆ ಅಂದರೆ ಕೆಲವರಲ್ಲಿ ವಿತೌಟ್ ಪೇಯ್ನ್ ಅಂತ ಒಂದು ಇರುತ್ತೆ ಮೇ ಬಿ, ಮತ್ತು ಇದು ಸ್ವೆಲ್ಲಿಂಗ್ ಮೇ ಬಿ ಜಾಸ್ತಿಯಾಗಿ ಕಂಡುಬರಲ್ಲ. ಸೊ ಆವಾಗ ನಾವು ಟ್ರೀಟ್ಮೆಂಟ್ ಡಯಾಗ್ನೋಸ್ ಮಾಡಬೇಕಂದ್ರೆ ನಾವು ಅವರಿಗೆ ರುಮ್ಯಾಟೋಯ್ಡ್ ಫ್ಯಾಕ್ಟರ್ ಅಂತ ಒಂದು ಟೆಸ್ಟ್ ಬರುತ್ತೆ, RA factor ಅಂತ, ಆ ಒಂದು ಪರ್ಟಿಕ್ಯುಲರ್ ಟೆಸ್ಟನ್ನ ನಾವು ಮಾಡಿಸ್ತೀವಿ. ಸೊ ಅದರಲ್ಲಿ ಅದು ಪಾಸಿಟಿವ್ ನೆಗೆಟಿವ್ ಬರ್ತೀಯ ಅಂತ. ಸೊ ಪಾಸಿಟಿವ್ ಬಂದರೆ ಅವರಿಗೆ ರುಮ್ಯಾಟೋಯ್ಡ್ ಫ್ಯಾಕ್ಟರ್ ಇದೆ ಬಾಡಿಯಲ್ಲಿ ಅಂತಲೂ, ಆಮೇಲೆ ಅದಕ್ಕೆ ಇರುವ ಟ್ರೀಟ್ಮೆಂಟ್ನ ಕೂಡ ಕೊಡಬೇಕಾಗುತ್ತೆ. ಸೊ ವಿತೌಟ್ ಏನಾದರೂ ಒಂದು ಸಿಮ್ಟಮ್ ಮಿಸ್ ಆದ್ರೂ ನಾವು ಪ್ರಾಪರ್ ಡಯಾಗ್ನೋಸ್ ಮಾಡೋದಕ್ಕೆ ಮಿಸ್ ಆಗಬಾರ್ದು ಅಂತ ಬ್ಲಡ್ ಟೆಸ್ಟ್ ಕೂಡ ನಾವು ಮಾಡಿಸ್ತೀವಿ.
ಓಕೆ, ಸಂಧಿವಾತ ಕುರಿತಾಗಿ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಸಂಧಿವಾತ ಬಂದು ಇವಾಗ ಕಾಮನ್ ಆಗಿದ್ದೀನಿ, ಸೊ ಎಲ್ಲರಲ್ಲಿನೂ ಕಾಣಿಸ್ತಾ ಇದ್ದೀನಿ ಇವಾಗ. ಸೊ ಏನಂದರೆ ಬೇಗ ಆ ಥರ ಏನಾದರೂ ಸಿಮ್ಟಮ್ಸ್ ಲೈಟಾಗಿ ಏನಾದರೂ ಕಾಣ್ತಾ ಇದೆ ಅಂದರೆ ಬೇಗನೆ ಬಂದು ಹತ್ತಿರ ಇರೋ ಶಾಖೆಗೆ ಬಂದು ಭೇಟಿಯಾಗಿ, ಸೊ ಅದಕ್ಕೆ ಇರೋ ಪ್ರಾಪರಾಗಿರೋ ಟ್ರೀಟ್ಮೆಂಟ್ನ ತಗೊಂಡ್ರೆ ನಿಮಗೆ ಈ ರೀತಿ ಆರ್ಥ್ರೈಟಿಸ್ ಪ್ರಾಬ್ಲಮ್ನ ಕಂಪ್ಲೀಟಾಗಿ ರಿವರ್ಸ್ ಮಾಡ್ಬೋದು. ಇವಾಗ ನೀವು ತುಂಬ ಲೇಟಾಗಿ ಇದ್ರೂ ನೀವು ಅದಕ್ಕೆ ಟೆನ್ಷನ್ ಏನು ತಗೋಬೇಡಿ, ಪ್ರಾಪರಾಗಿರೋ ಟ್ರೀಟ್ಮೆಂಟ್ನ ನೀವು ಹಾಕಿದರೆ ನಿಮ್ಮದು ಸಫರಿಂಗ್ಸ್ನ ಕಡಿಮೆ ಮಾಡಿ ನಿಮ್ಮದು ಕ್ವಾಲಿಟಿ ಆಫ್ ಲೈಫ್ನ ಇಂಪ್ರೂವ್ ಮಾಡ್ತಾ ಹೋಗ್ಬೋದು. ಸೊ ಅದಕ್ಕೆ ನೀವು ಟೈಮ್ ಇನ್ನೂ ವೇಸ್ಟ್ ಆಗಲಿಲ್ಲ. ಸೊ ಆದರೆ ಮೆಡಿಸಿನ್ಸ್ನ ಕರೆಕ್ಟಾಗಿ ತಗೊಂಡ್ರೆ ಎವ್ರಿಥಿಂಗ್ will be like ಕರೆಕ್ಟಾಗಿ ಬರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.